ಏ ಇಲ್ಲ ಸೋಮಾರಿ, ಎಷ್ಟು ಚಂದ ಕಾಣತ್ತೀನಿ.
ಏನ ನಿನ್ನ ಪ್ಯಾಂಟ, ಏನ ನಿನ್ನ ಬೋಟ? ಹಾ, ಅವನವನು ಲೋಕಾಪುರ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಪ್ಪ.
ಫ್ಯಾಷನ್ ಆಯ್ತದ, ಫ್ಯಾಷನ್. ಏ ಯಾಕ? ಏ ಸೋಮಾರಿ, ಅಲ್ಲಂಗೆ ಅಂತ್ರಿ, ಬಾಯಾಗ ಹೊಲ್ಸಿದ್ರ ನೀವು.
ಈಗ ನೋಡ, ಈಗ ಹೊಲಸದಿರಿ.
ಹಾ, ಬಾಯಾಗ ಹೊಲ್ಸಿದ್ರ ನೀವು.
ಅವ್ರ ಬಾಯಿ ನೀ ಯಾವ ಮೂಸ್ ನೋಡಕ್ ಹೋಯ್ತಿ?
ಅಲ್ಲ, ಇಟ್ಟು ಚಂದಾಗಿ ರೆಡಿಯಾಗಿ ಬಂದೀನಿ.
ಅಯ್ಯೋ, ನೀ ಚಂದದಿಯಾ?
ಏ ನಮ್ಮ ಹೆಣ್ಮಕ್ಳು ಹೇಳ್ರವ, ಹೆಂಗ್ ಕಾಣತ್ತೀನಿ ನಾನು?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ನೋಡ, ನಮ್ಮ ಹೆಣ್ಮಕ್ಳು ಸೂಪರ್ ಅದಿ ಅಂತ ಅನ್ನತ್ತಾರ ಅವ್ರು.
ಅಯ್ಯ, ಅವ್ರ ಹಿಂಗ್ಯಾಕ್ ಮಾಡಿದ್ರಿ ಹೇಳ?
ಯಾಕೆ ಹೇಳು?
ಏನೇನು ಬಾಕ ಬರ್ಲಿ ಬೀಳಿ ಸರಿ ಅತ್ತಾಗಂದ್ರ ಅವರು.
ನಮ್ಮ ಹೆಣ್ಮಕ್ಳು ನಮ್ಗೋಸ್ಕರ ಜೋರಿಗೆ ಚಪ್ಪಾಳೆ ಬರ್ರಿ.
ಯಾವ ಸಾಕ್ ಬಿಡ್ರಿ ಬೇ.
ಹಾಯ್ ಬಾಬ್.
ಏಯ್ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ನ. ಹಾ, ಇನ್ನೊಮ್ಮೆ ಹಾಯ್ ಮಾವುಗಳನ್ನ
ಹಾಯ್.
ಬರೇ ನೀ ಆಟ ಬರ್ಗೈತಿ. ಏ ಯಾವ ಕಂಡೇ ಇಲ್ಲ ಏನ್ ಲೋಕಾಪುರದಾಗ?
ಅದು ನನ್ ಪಾರ್ಟಿ ಅದ, ನಮ್ ಪಾರ್ಟಿ ಅದು, ನಮ್ ಪಾರ್ಟಿ.
ನಿಮ್ ಪಾರ್ಟಿ ಅಂದ್ರೆ ನಿನಗ ಅಣ್ಣ ಇರ್ಬೇಕು ಅವ.
ಏನದು? ಎಲ್ಲಿ?
ನನ್ನ ಪಾರ್ಟಿ ಆದ್ರೆ ಮಾವ ಅಕ್ಕಿನಿ ನೋಡು, ಮಾವ ಒಂದು ಒಡ್ಲೆ ತಗಲಾಕ ನಾವು.
ನಮ್ಮ ಅಣ್ಣಗಳು ಹೊಡ್ರಿ ಚಪ್ಪಾಳೆ.
ಏಯ್
ಏನದು?
ಇಡೀ ಲೋಕಕ್ಕ ಗೊತ್ತು ಲೋಕಾಪುರ ಪವರ್ ಏನು ಅನ್ನೋದು. ಮತ್ತ ಅಣ್ಣ ಅನ್ಬೇಕು.
ಹಾ,
ಏ ಅಣ್ಣ, ಮಾವ ಅನ್ಬೇಕ, ಅಣ್ಣ ಅನ್ಬೇಕಿಕ್ಕೆ.
ಅಲ್ಲ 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 ಅಲ್ಲ, ಅಣ್ಣ ಅಂದ್ರೆ ಚಂದ, ನನ್ ಮಾವನ್ ಬೇಕ. ಏನ್ ಅನ್ಬೇಕ್ರಿ ನಿಮಗ?
ನಮಗ ಅಣ್ಣ ತಮ್ಮ ಅಂದ್ರೆ ಕಿವಿ ಒಟ್ಟ ಕೇಳುದಿಲ್ಲ ಅವು.
ಯಾಕ? ಹೌದಾ?
ಕಿವಿ ಸುಚ್ಚಾಪ್ ಹಾಕಾವ. ಏನಿದ್ರು ಚೊಕ್ಕ ಮಾಮ ಅಂದ್ ನೋಡ್ನಿ, ಅರ್ಧ ಎಕರೆ ಕಬ್ಬಿನಲ್ಲ ನಿಂದ.
ಹಾ ಮಾವ. ಏ ನಿಮಗ ಯಾರು ಅಂದಾರ ಮಾವ ಅಂತ ಹೇಳಿ?
ಏಯ್ ತಡಿ, ಏಯ್ ಯಾರಿಗ ಮಾವಂದಿನಿ?
ಅಲ್ಲಿ ಕುಂತಾನಲ್ಲ.
ಯಾ ಪಟಕದಾರಿಗೆ ಹೊಸಲಿಗರು ಅವ್ರು ಎಷ್ಟು ನೋಡಿಲ್ಲ, ಅವ್ರು ಎಷ್ಟು ಚಂದ ಪಂಚ ಕಳಿಸ್ತಾರೆ. ಐದು ಮಂದಿ ಅಟ್ಟ ಕೊಡ್ತಾರ ಪಟಕದಾರ. ನೀವು ಬೆಂಕಿ ಕಾಕ, ನೀ ಬೆಂಕಿ.
ಆಕ್ಚುಲಿ ಬಿಜಾಪುರಿಂದ ನಾ ಬರ್ತೀನಿ ಅನ್ನೋದು ಗೊತ್ತಾಗೈತಿ, ಅದಕ್ಕೆ ಟಾಪ್ ಅಲ್ಲಿ ಬಂದಾರ.
ಹಾ, ನೀ ಬರ್ತೇನೋದು ಗೊತ್ತಾಗಿ ಐದು ಮಂದಿ ಬಾವು ಕನ್ಸಕ್ ಕೂತಾರ ಅವರೆಲ್ಲ.
ಗೊತ್ತಾಗಿ. ಮಾವ
ಅನಬಾಡ ಮಾನಬಾಡ.
ಮಾವ, ನಿನಗ್ ಬೌಕಂದ್ರೆ ಗೊತ್ತಾ?
ಏಯ್ ಯಾಕಂತ ಕೇಳ, ಅನಬಾಡ.
ಯಾಕ?
ಮೊದಲ ತಡದ ಮಳಿ ಓಸು, ಇಟ್ಟು ದಿನ ಇಂಜಿನ್ ಸೀಸ್ ಆಗಿ ನಿಂತ ಗಾಡಿ ಚಾಲೂ ಆಗಬಾದ್ರ ಆದವು ಅಂದ್ರೆ ನೀವು ಊರು ಮುಟ್ಟೇನಂದ್ರೆ ಬಿಡುದಿಲ್ಲ ಅವು.
ಮಾವ, ನಿನ್ನ ಮನೆ ಐತಿಲ್ಲ, ಇದೇ ಊರಲ್ಲ ನಿಂದ? ಹೌದಾ ಮಾವ? ನಮ್ಮ ಪಾರ್ಟಿ ಐತಿಲ್ಲ, ಹೊಡಿ ಚಪ್ಪಾಳೆ ಮಾವ.
Love you.
ಆ?
ಅಕ್ಕದ ಯಾರು ಬಂದಿರ್ಲಿಲ್ಲ, ಹೇಳಬೇಡ.
ಏ, ಹೋಗಿ ಹೋಗಿ ಹಳೆ ಎತ್ತಿಗೆ ಬೆನ್ನ ಹತ್ತಿಲ್ಲ, ಇಲ್ಲ ಮನಗಂಡು ಹೋರಿ ಅದು ನೋಡಿಲ್ಲ.
ನನಗ್ ಬ್ಯಾಡ ಅವ್ರ.
ಏ ಅವಿ.
ಹಾ.
ಲೈಸರ್ ನನಗೆ ಯಾಕೆ ಬಿಡ್ತೆ ಯವ್ವ ನೀ? ಏ ಅವಿ ಅದ ನಾ ಅಪ್ಪೆ ಅದಾನವ. ಹಾ, ಅಪ್ಪೆ ಅದ ನಾನು. ಹಾ, ಅಪ್ಪೆ ಅವ. ಯಾಕೆ ಲೇ ಫಿಗರ್ ಕಂಡ ಕಾಣತ್ತೀನಿ? ಏನ್ ನನ್ನ ಸೈಡಿಗೆ ಹೋಯವ? ಮಗ್ಲು ಮಾಲ್ ಐತಿ ಬಿಡ್ಲಿ. ಎಷ್ಟು ಬರಿಗೆಟ್ಟೆ ಅಲ್ಲೇ.
ಅಲ್ಲ, ನಮ್ಮ ಅಕ್ಕಿಗೆ ಹೆಂಗ ಅನ್ನತಿಯಲ್ಲ ಅಂತ ಅಂದ್ಬಿಟ್ಟು ನಿನಗ್ ಬಿಡಾಕತ್ತಾನವ.
ಅವ ಅದಕ್ಕೆ ಬಿಟ್ಟಿಲ್ಲವ.
ಏನು ಎದಕ್?
ಲೈಸರ್ ಬಿಟ್ಬಿಟ್ಟು ನನ್ನ ಯಾಕೆ ಕೊಳಸ್ತಾನೆ ಅವ?
ಯವ್ವ, ಯಕ್ಕ.
ದೂರಿಂದ ಬಂದಾಳ, ಓನ್ಲಿ ₹10 ಫೋನ್ ಪೇ ಮಾಡ್ರಿ, ಊರಿಗೆ ಹೋಗ್ತಾಳ.
ನಾ ಅವ್ರಿಗೆ ಪ್ರೀತಿಯಿಂದ ಯವ್ವ, ಯಕ್ಕ, ಚಿಗವ್ವ ಅಂತ ಕರ್ಯಾಕತ್ತೀನಿ ನಾನು.
ಹಂಗ ನನಗೇನು ಗೊತ್ತ?
ನಾ ಏನೇನ ಬಿಚ್ಚಿಕ್ಕಿ ಕಣಂಗ್ ಕಾಣತ್ತೀನಿ ನಾನು?
ನಾನ್ ನೆನಪ ಅಣ್ಣ ನಾ ಅನ್ಯ.
ಹೌದಿಲ್ಲ, ಹಂಗ ಅಂದಾನಿಲ್ಲ. ಹಾ, ಯವ್ವ, ಯಕ್ಕ.